ಮಾವಿನಕಾಯಿ ಸೀಸನ್ ಶುರುವಾಗಿದೆ. ಬೇಸಿಗೆ ಕಾಲದಲ್ಲಿ ಈ ರೀತಿಯಾದಂತಹ ಮಾವಿನಕಾಯಿ ತಂಬುಳಿ ಅಥವಾ ಅಪ್ಪೆ ಹುಳಿ, ಅಪ್ಪೆ ಸಾರು ಅಂತ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಮಾರ್ಕೆಟ್ನಲ್ಲಿ ತಾಜಾ ತಾಜಾ ಮಾವಿನಕಾಯಿ ಸಿಗ್ತಾ ಇದೆ. ಇದರಲ್ಲಿ ಅನೇಕ ಅಡುಗೆ ಮಾಡ್ಬೋದು. ಅದರಲ್ಲಿ ಈ ಮಾವಿನಕಾಯಿ ತಂಬುಳಿ ಕೂಡ ಒಂದು. ಮಾವಿನಕಾಯಿ ತಂಬುಳಿ ಕುಡಿಯೋದಕ್ಕೆ ತುಂಬ ರುಚಿಯಾಗಿರುತ್ತೆ ಮತ್ತು ಇದನ್ನು ಕುಡಿದ್ರೆ ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತೆ. ಈ ರೀತಿಯಾದಂತಹ ತೋತಾಪುರಿ ಮಾವಿನಕಾಯಿ ಅಥವಾ ಹುಳಿ ಕಡಿಮೆ ಇರುವಂತಹ ಮಾವಿನಕಾಯಿನಲ್ಲಿ ತಂಬುಳಿ ಮಾಡಿದಾಗ ಕುಡಿಯೋದಕ್ಕೆ ರುಚಿಯಾಗಿರುತ್ತೆ. ಈ ಮಾವಿನಕಾಯಿ ನೀಟಾಗಿ ತೊಳೆದು ಸಿಪ್ಪೆ ತೆಗಿಬೇಕು. ಈ ರೀತಿಯಾದಂತಹ ಸಿಪ್ಪೆ ತೆಗೆದು ಇದನ್ನು ಸಣ್ಣಕ್ಕೆ ಹೆಚ್ಕೊಂಡು ತಂಬುಳಿ ಮಾಡಬೇಕು. ತಾಜಾ ಮಾವಿನಕಾಯಿ ಆದಾಗ ಮಾವಿನಕಾಯಿನಲ್ಲಿ ಒಳ್ಳೆ ಪರಿಮಳ ಇರುತ್ತೆ. ಈ ರೀತಿ ಸಿಪ್ಪೆ ತೆಗೆಯುವಾಗಲೇ ನನಗೆ ಒಳ್ಳೆ ತಾಜಾ ಮಾವಿನಕಾಯ್ದು ಪರಿಮಳ ಬರ್ತಾಯಿತ್ತು. ತಾಜಾ ಮಾವಿನಕಾಯಿನಲ್ಲಿ ತಂಬುಳಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಮಲೆನಾಡು ಸೈಡಲ್ಲೆಲ್ಲ ಈ ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಆಗಾಗ ತಂಬುಳಿನ ಮಾಡ್ತಾ ಇರ್ತಾರೆ. ಊಟದ ಜೊತೆ ಕುಡಿಯೋದಕ್ಕೆ ತುಂಬ ರುಚಿ ಇರುತ್ತೆ. ನೀವು ಒಂದ್ಸಲ ಮಾಡಿದ್ರೆ ಮತ್ತೆ ಮತ್ತೆ ಮನೆಯಲ್ಲಿ ಮಾಡಿ ಅಂತ ಹೇಳ್ತಾರೆ. ನೀವು ಟ್ರೈ ಮಾಡಿ ನೋಡಿ. ಈ ರೀತಿ ಸಿಪ್ಪೆ ತೆಗೆದಿರೋ ಅಂತಹ ಮಾವಿನಕಾಯಿನ ಈ ರೀತಿ ಸಣ್ಣದಾಗಿ ಹೆಚ್ಕೋಬೇಕು. ಇದು ಎಳೆ ಮಾವಿನಕಾಯಿ ಆಗಿರೋದ್ರಿಂದ ಓಟೆ ಇರಲಿಲ್ಲ, ಓಟೆ ಬದಲಾಗಿ ಬೀಜ ಇತ್ತು. ನಾನೊಂದು 5-6 ಜನಕ್ಕೆ ಮಾಡಿರೋದ್ರಿಂದ ಈ ಮಧ್ಯದ ಭಾಗನ ಬಿಟ್ಟು ಆ ಕಡೆ ಈ ಕಡೆ ಹೋಳನ್ನ ತೊಗೊಂಡು ಸಣ್ಣಕ್ಕೆ ಹೆಚ್ಕೊಂಡೆ. ಈ ರೀತಿ ಹೆಚ್ಕೊಂಡು ಸಣ್ಣದಾಗಿ ಈ ಥರ ಹೆಚ್ಕೋಬೇಕು. ಅಥವಾ ನಿಮಗೆ ಬೇಕಾದರೆ ಹೆಚ್ಚಕ್ಕೆ ಇಷ್ಟ ಇಲ್ಲ ಅಂತಂದರೆ ಬೇಕಾದ್ರೆ ತುರ್ಕೋಬೋದು, ಸಿಪ್ಪೆ ತೆಗೆದು ತುರಿದು ಕೂಡ ಮಾಡ್ಬೋದು. ಕೆಲವರು ಬೇಯಿಸಿ ಕೂಡ ಮಾಡ್ತಾರೆ, ಅದೊಂದು ಬೇರೆ ವಿಧಾನ. ಇದು ಹಸಿ ಮಾವಿನಕಾಯ್ದು ರುಚಿ, ಒಳ್ಳೆ ಪರಿಮಳ ಎಲ್ಲ ಹಸಿ ಮಾವಿನಕಾಯಿನಲ್ಲಿ ಮಾಡಿದಾಗ ನಿಮಗೆ ಇದನ್ನು ರುಚಿಯಾಗಿ ಕುಡಿಬೋದು, ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಮಾವಿನಕಾಯಿನ ಮಿಕ್ಸಿನಲ್ಲಿ ಅಥವಾ ಬ್ಲೆಂಡರ್ ಜಾರ್ಗೆ ಹಾಕಿ ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ನಿಮ್ಮ ಹತ್ರ ಮಿಕ್ಸಿ ಇದ್ದರೆ ಮಿಕ್ಸಿನಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬ್ಲೆಂಡರ್ ಜಾರ್ಗೆ ಹಾಕಿ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ನೀರು ಹಾಕೋದ್ರಿಂದ ಉಪ್ಪನ್ನ ನೋಡಿಕೊಂಡು ಹಾಕ್ಕೋಬೇಕು. ಖಾರಕ್ಕೆ 2 ಹಸಿಮೆಣಸಿನ್ಕಾಯಿ ಹಾಕಿದೆ, ಆಪ್ಷನಲ್ಲು. ಹಸಿಮೆಣಸಿನ್ಕಾಯಿ ಬೇಕಾದರೆ ಹಾಕ್ಬೋದು, ಇಲ್ಲ ಅಂತಂದರೆ ನೀವು ಒಣಮೆಣ್ಸಿನ್ಕಾಯಿ ಒಗ್ಗರಣೆನಲ್ಲಿ ಕೂಡ ಖಾರನ ಹಾಕ್ಕೋಬೋದು. ನೀವು ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂತಂದರೆ ಬೇಕಾದರೆ ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾನು ಸುಮಾರು 5-6 ಜನಕ್ಕೆ ಮಾಡೋದ್ರಿಂದ 1.5 ಸ್ಪೂನಷ್ಟು ಉಪ್ಪು ಹಾಕಿದೆ. ಅನಂತರ ನೀರು ಹಾಕಿ ಈ ರೀತಿ ಬ್ಲೆಂಡರ್ ಜಾರ್ನಲ್ಲಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಒಂದು ಹೋಳು ಹೋಳು ಇರಬಾರ್ದು, ಮಾವಿನಕಾಯಿ ಎಲ್ಲ ನೀಟಾಗಿ ಪೇಸ್ಟ್ ಆಗಬೇಕು. ಈ ರೀತಿ ಪೇಸ್ಟ್ ಆದ ನಂತರ ಇದು ಮಾವಿನಕಾಯಿ ತಂಬುಳಿ ಮಾಡೋದಕ್ಕೆ ರೆಡಿ ಆಗುತ್ತೆ. ಈ ಪೇಸ್ಟನ್ನು ಸುಮಾರು ಈ ಜಾರ್ನಲ್ಲಿ ಅರ್ಧಕ್ಕಿಂತ ಹೆಚ್ಚು ಭಾಗದಷ್ಟು ಪೇಸ್ಟು ರೆಡಿ ಆಯಿತು. ಈ ಮಾವಿನಕಾಯಿ ಪೇಸ್ಟ್ಗೆ ಈ ಒಂದು 3/4 ಜಾರ್ ಪೇಸ್ಟ್ಗೆ ಸುಮಾರು ಈ ಜಾರ್ನಲ್ಲಿ 2.5 ಜಾರಷ್ಟು ನಾನು ನೀರನ್ನ ಹಾಕಿದೆ. ನೀರನ್ನ ಹಾಕಿದಾಗ ಒಂದು ಕುಡಿಯೋದಕ್ಕೆ ಕರೆಕ್ಟಾಗಿರುತ್ತೆ, ಕನ್ಸಿಸ್ಟೆನ್ಸಿ ನೀರಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಹಾಕಬೇಕು, ಬೆಳ್ಳುಳ್ಳಿ ಒಗ್ಗರಣೆ ಅಥವಾ ಇಂಗಿನ ಒಗ್ಗರಣೆ. ನಾನು ಇಂಗಿನ ಒಗ್ಗರಣೆ ಹಾಕಿದೆ. ಎಣ್ಣೆನ ತೆಂಗಿನ ಎಣ್ಣೆ ಉಪಯೋಗಿಸ್ದೆ. ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಾ ಎಣ್ಣೆ ಹಾಕ್ಬೋದು, ಕಡಲೆಕಾಯಿ ಎಣ್ಣೆ, ಸನ್ ಪ್ಯೂರ್ ಆಯಿಲ್ ಯಾವುದಾದ್ರೂ. ಇದಕ್ಕೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಅನಂತರ ಇಂಗು ಬೇಕಾದರೆ ಇಂಗು ಅಥವಾ ಬೆಳ್ಳುಳ್ಳಿ ಬೇಕಾದರೆ ಎರಡು ಕುಟ್ಟಿ ಹಾಕ್ಬೋದು. ನಾನು ಇಲ್ಲಿ ಪರಿಮಳಕ್ಕೆ ನಾನೇನು ಮಾಡಿದೆ, ಇಂಗನ್ನ ಹಾಕಿದೆ. ಒಂದೆರಡು ಚಿಟಿಕೆಯಷ್ಟು ಇಂಗನ್ನು ಈ ರೀತಿ ಸಾಸಿವೆ ಜೀರಿಗೆ ಚಟಪಟ ಅಂತಂದಮೇಲೆ ಒಂದೆರಡು ಚಿಟಿಕೆಯಷ್ಟು ಇಂಗನ್ನ ಹಾಕಬೇಕು. ಆನಂತರ ಕರಿಬೇವು ಸೊಪ್ಪು ಕೂಡ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಈ ರೀತಿ ಚಿಟಿಪಿಟಿ ಅಂದಮೇಲೆ ಈ ಇಂಗಿನ ಒಗ್ಗರಣೆ ಕೊಡೋದು. ನಂತರ ಒಂದು ಸೌಟಲ್ಲಿ ಆ ಒಗ್ಗರಣೆ ಸೌಟಿಗೆ ಒಂಚೂರು ತಂಬುಳಿ ಹಾಕಿ ಒಂದು ಸ್ವಲ್ಪನೂ ಒಗ್ಗರಣೆ ಘಮ ಘಮ ಅನ್ನೋ ಹಾಗಾದ್ಮೇಲೆ ಈ ತಂಬುಳಿ ಕುಡಿಯೋದಕ್ಕೆ ರೆಡಿಯಾಗಿರುತ್ತೆ. ಕುಡಿಯೋದಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ರುಚಿಕರವಾದ ಈ ಮಾವಿನಕಾಯಿ ತಂಬುಳಿನ. ಇದಕ್ಕೆ ನೀವೇನಂತೀರ, ಅಪ್ಪೆ ಹುಳಿ, ಅಪ್ಪೆ ಸಾರು, ತಂಬುಳಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.